ಇವತ್ತಿನ ವ್ಯವಸ್ಥೆ ಒಳಗಡೆ, ರಾಜಕಾರಣದ ವ್ಯವಸ್ಥೆ ಒಳಗಡೆ ಭಾರಿ ಕಷ್ಟದ ಕೆಲಸ.
You are disappointed?
Now I am disappointed.
ನಾವು ರಾಜಕಾರಣಕ್ಕೆ ಹೋಗೋದೇ ಸೋಷಿಯಲ್ ಸರ್ವಿಸ್ಗೆ, ಸೇವೆಗೆ, obviously.
ಹೌದು.
But we end up as selfish. ನಾವು ನಂತರ ರಾಜಕಾರಣದಲ್ಲಿ ಹೋಗಿ ಎಲ್ಲ ಆದ್ಮೇಲೆ ನಾವು ಸೆಲ್ಫಿಶ್ ಆಗ್ಬಿಡ್ತೀವಿ. ಯಾಕೆ ಹಂಗಾಗತ್ತದು?
ನನಗಂತೂ ಆಗಿಲ್ಲ ಇಲ್ಲಿ.
ನಾನು ನೀವು ಅಂತ ಹೇಳ್ತಿಲ್ಲ, ನಾನು ರಾಜಕಾರಣ ಅಂತ ಹೇಳ್ತಿರೋದು.
ಮನುಷ್ಯನಿಗೆ ಆಸೆಗಳಿಗೆ ಶುರುವಾದರೆ, ದುರಾಸೆಗಳಿಗೆ ಬಲಿಯಾದರೆ ಆಗ ಸೆಲ್ಫಿಶ್ ಆಗಕ್ಕೆ ಸಾಧ್ಯತೆ ಇರ್ತದೆ.
ಹೆಂಗೆ ಅದನ್ನ ರಿಪೇರಿ ಮಾಡೋದು? ಅದನ್ನ ಹೆಂಗ್ ರಿಪೇರಿ ಮಾಡೋದು?
ನನಗನ್ಸುತ್ತೆ, to tell you the truth, ಇವತ್ತಿನ ವ್ಯವಸ್ಥೆ ಒಳಗಡೆ, ರಾಜಕಾರಣದ ವ್ಯವಸ್ಥೆ ಒಳಗಡೆ ಭಾರಿ ಕಷ್ಟದ ಕೆಲಸ.
Yeah, exactly. You are disappointed?
Now I am disappointed.
For what?
Because election ಭಾಳ ಕಾಸ್ಟ್ಲಿ ಆಗ್ತಾ ಇದ್ದಾವೆ ಈಗ. ಈ ಕಾಸ್ಟ್ಲಿ ಆಗಿರೋದ್ರಿಂದ ಪ್ರಾಮಾಣಿಕವಾಗಿರೋದು ಭಾರಿ ಕಷ್ಟದ ಕೆಲಸ.
ಇವತ್ತು 440 ಕೋಟಿ ಆಗಿದೆ.
ಎಸ್ ಎಸ್ ಹ್ಞೂ ಹ್ಞೂ
ಏನು ಹೇಳಿ, ಕಾರ್ಯಕರ್ತರು, ಆಫೀಸ್ಗಳು, ಅಲ್ಲಿ ಒಂದಷ್ಟು ಆಸ್ಪಿರೆಂಟ್ಸು ಎಲ್ಲ ದೊಡ್ಡ ಒಂದೊಂದು ಪಕ್ಷ ಒಂದೊಂದು ದೊಡ್ಡದು, ಅದೇ ಒಂದು ಪ್ಯಾರಲಲ್ ಗೌರ್ಮೆಂಟ್ ಆಗೋಗ್ಬಿಟ್ಟಿದೆ.
ಹ್ಞೂ ಹ್ಞೂ
ಒಂದು ಕಡೆ ಗೌರ್ಮೆಂಟು ಜನಗಳ ಟ್ಯಾಕ್ಸ್ ಮನಿ ತೊಗೊಂಡು ಅದನ್ನು ವಾಪಸ್ ಹೆಂಗೆ ಕೊಡಬೇಕು ಅನ್ನೋದೇ ಗೌರ್ಮೆಂಟ್ ಸ್ಟ್ರಕ್ಚರ್ ಇರೋದು ಅದಕ್ಕೋಸ್ಕರ.
ಕರೆಕ್ಟ್, ಹೌದು.
ಬಟ್ ಇಲ್ಲಿಗೆ ಹೋಗೋದಕ್ಕೋಸ್ಕರ ಇನ್ನೊಂದು ಪ್ಯಾರಲಲ್ ಆಗಿದೆ. ಇಲ್ಲಿ ಗೌರ್ಮೆಂಟ್ ಅಲ್ಲದೇ ಇಲ್ಲಿ ದುಡ್ಡು ಫೀಡ್ ಮಾಡ್ತಾರೆ, ಅಥವಾ ಏನೋ ಒಂದು ಓಟಿಗೆ ಇದು ಖರ್ಚು ಮಾಡೋದಿರ್ಬೋದು, ಅಥವಾ ಏನೋ ಒಂದು ಹಬ್ಬಕ್ಕೇನೋ ಕೊಡೋದಿರ್ಬೋದು, ಹುಡುಗರನ್ನ ಸೇರಿಸೋದಿರ್ಬೋದು, ಸಂಘಟನೆ ಮಾಡೋದಿರ್ಬೋದು.
ಹ್ಞೂ ಹ್ಞೂ
ಇದೊಂದು ದೊಡ್ಡ ವ್ಯೂಹ ಆಗೋಗ್ಬಿಟ್ಟಿದೆ.
ಹ್ಞೂ
ಸೊ ಈ 20% ಒಂದು ದೊಡ್ಡದಾಗಿ ಆಗಿದೆಯಲ್ಲ, ಅದೇನಾಗಿದೆ 80% ಹೊಡಿತಾ ಇದೆ ನನ್ನ ಪ್ರಕಾರ.
ಹ್ಞೂ ಹ್ಞೂ ಹ್ಞೂ
ಏನು ಹೇಳಿ, ಒಂದು ಬ್ಯೂಟಿಫುಲ್ ಸ್ಟ್ರಕ್ಚರ್ ಇದೆ, ಟ್ಯಾಕ್ಸ್ ಮನಿ ಇಲ್ಲಿ ಹೋಗ್ಬೇಕು, ಅದು ಪಾರದರ್ಶಕ ವಾಪಸ್ ಬರಬೇಕು ಅಲ್ವಾ?
ವಾಪಸ್ ಬರಬೇಕು.
ಈ ಒಂದು ಸ್ಟ್ರಕ್ಚರ್ಗೆ ಒಂದು ಪ್ಯಾರಲಲ್ಲು ಆ ಥರ ಬೆಳ್ಕೊಂಡ್ಬಿಟ್ಟಿದೆ ಇದು.
ಕರೆಕ್ಟ್, ಹೌದು.
Okay, because of so many reasons.
ಹ್ಞೂ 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 ಹ್ಞೂ
But ಈಗ ಅನ್ನಿಸ್ತಿರೋದು ಏನಾಗ್ತಿದೆ ಅಂದರೆ, ಇದು ದೊಡ್ಡದಾಗಿ ಇದು ಕಡಿಮೆ ಆಗೋಗ್ಬಿಟ್ಟಿದೆ. ಈ ಗೌರ್ಮೆಂಟ್ನ ಕೇಳ್ತೀವಿ ನಾವು, ಏನ್ರಿ ನಮಗೇನೋ ಮಾಡೋಕ್ಕಾಗಿಲ್ಲ, ಆಲ್ರೆಡಿ ಅವ್ರು ಸಿಕ್ಕಾಪಟ್ಟೆ ಮಾಡಿಬಿಟ್ಟಿದ್ದಾರೆ ಅಲ್ಲಿ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಅದು ಬಿಸ್ನೆಸ್ ಥರ ಆಗೋಗ್ಬಿಟ್ಟಿದೆ. ಅದು ಬಿಸ್ನೆಸ್ ಆಗಿರೋದ್ರಿಂದ ಏನಾಗ್ತಿದೆ, ಅದ್ರ ಕನೆಕ್ಟೆಡ್ ಆಗಿರುವಂಥ ಹೆಲ್ತು, ಎಜುಕೇಷನ್ನು, ಇನ್ಫ್ರಾಸ್ಟ್ರಕ್ಚರು ಯಾವುದೇ ಆದರೂ ಕೂಡ ನೀವೆಲ್ಲ ಕೇಳೇ ಇದ್ದೀರ, ನೀವು ಮಾಧ್ಯಮದಲ್ಲಿರೋರು, ಕಮಿಷನ್ ಅಂತೆ, ಎಲ್ಲೋದ್ರೂ ಲಂಚ ಅಂತೆ.
ಹ್ಞೂ ಹೌದು ಹೌದು.
ಇದೆಲ್ಲ ಯಾಕಾಯಿತು ಅಂದರೆ, ಈಗ ನಾನೊಂದು 25 ಕೋಟಿ ಹಾಕಿ ಒಂದು ಕಡೆ ಬಂದಿದ್ದೀನಿ ಅಂದ್ಕೊಳ್ಳಿ, ನಂತರ 240 ಜನನೂ ಕೂಡ ಒಂದು ಸುಮಾರು ಒಂದು 500,000 ಕೋಟಿ ಹಾಕಿ ಬಂದಾಗ ಹೆಂಗೆ ಅದನ್ನು ಹೆಂಗೆ ವಾಪಸ್ ತೊಗೊಳ್ಳೋದಾಗಲಿ, ಅವಾಗ ಏನು ಮಾಡ್ತೀನಿ ನಾನು, ಏನೋ ಮೆಡಿಕಲ್ ಕಾಲೇಜ್ ಪರ್ಮಿಷನ್ಗಳಿಗೆ ಇಷ್ಟು ಅಂತೀನಿ, ಅಥವಾ ಇನ್ನೇನೋ ಒಂದು ಬೇರೆ ಏನೋ ಮಾಡ್ತೀನಿ, ಏನೋ ಒಂದು ರೋಡ್ಸ್ ಹಾಕಬೇಕು, ಇನ್ನೊಂದೇನೋ ಆಗಬೇಕು ಅಂದು ಅಲ್ಲೆಲ್ಲ ಅವಾಗ ಏನಾಗುತ್ತೆ, ಈ ವಾಪಸ್ ತೊಗೊಳ್ಳೋ ಇದಾಗುತ್ತೆ ಆ್ಯಕ್ಚುಲಿ.
ಹ್ಞೂ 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 ಹ್ಞೂ
ಸೊ ಇದನ್ನ ನಾನು 10 ಸತಿ ಹೇಳಿದ್ರು ಅದೇ ಇರೋದು, ಎಲ್ಲರಿಗೂ ಗೊತ್ತಿರೋದು.
ಹೌದು ಹೌದು,
ಆಮೇಲೆ ಅದು ಎಲ್ಲರಿಗೂ ಗೊತ್ತಿದ್ದು ಕೂಡ ಏನು ದೊಡ್ಡ ವಿಷಯ ಆಗಿಲ್ಲ, ಅಕ್ಸೆಪ್ಟ್ ಮಾಡ್ಕೊಂಡು ಹೊರ್ಟೋಗಿದ್ದೀವಿ.
ನಾವು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀವಿ. ಹೌದು, ಭ್ರಷ್ಟಾಚಾರ ಅನ್ನುವಂಥದ್ದು ಒಂದು ವಿಷಯನೇ ಅಲ್ಲ ಈಗ ಚರ್ಚೆ ಮಾಡೋಕೆ ಅನ್ನೋ ಥರದ್ರಲ್ಲಿ ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀವಿ.
ಹಾಂ, ಎಲ್ಲರಿಗೂ ಗೊತ್ತಪ್ಪ, ಎಲ್ಲರಿಗೂ ಗೊತ್ತು. ಏನ್ರಿ ಆಮೇಲೆ ಟಿವಿಲೇ ಕೂತ್ಕೊಂಡು ಮಾತಾಡೋದು ಕೇಳಿದ್ದೀನಿ, ನೀವೇನು ಮಾಡಿಲ್ಲೇನ್ರಿ ರೀ ಹೋದ್ ಸತಿ, ಆ ಥರ ನೀವು ನೀವು ಮಾಡಿ ನಾವು ಮಾಡ್ರೆ ನೀವು ಮಾಡ್ರಿ ಅಂತ ತಪ್ಪು ಅನ್ನೋ ಥರ ಆಗೋಗ್ಬಿಟ್ಟಿದೆ.
ಹೌದು.
ಯಾಕೆ ನಾವು ರಾಜಕಾರಣ ಬಿಸ್ನೆಸ್ ಮಾಡಿದ್ದೀವಿ, ಯಾಕೆ ಹಣ ಹೂಡಿದ್ರೇ ಗೆಲ್ಲುವಂಥ ಪರಿಸ್ಥಿತಿ ಮಾಡಿರೋದು ನಾವೇ. ದೊಡ್ಡ ದೊಡ್ಡವರೇ ಬರಬೇಕು ಆ ವ್ಯವಸ್ಥೆಗೆ ಅಂತ ಮಾಡಿದ್ದೀವಿ. ದೊಡ್ಡವ್ರು ಬಂದ ಕೋಟಿ ಕೋಟಿ ಹೂಡಿ ಹೂಡಿಕೆ ಹೂಡಿ ಬಂದಾಗ ಒಬ್ಬ ಇಂಡಸ್ಟ್ರಿಯಲಿಸ್ಟ್ ಬರ್ಬೋದು, ಇನ್ನೊಬ್ಬ ಬಿಸ್ನೆಸ್ ಮೆನ್ ಬರ್ಬೋದು, ಪಾಲಿಸಿಗಳು ಅದೇ ಥರ ಮಾಡ್ಕೊತಾರೆ, ಗೌರ್ಮೆಂಟಲ್ಲಿ ಅವರು ಹಸ್ತಕ್ಷೇಪ ಮಾಡೇ ಮಾಡ್ತಾರೆ. ಇದೇನಾಗಿದೆ, ಒಂದು ದಿನದ ಪ್ರಜಾಪ್ರಭುತ್ವ ಇವಾಗಿರೋದು, ಅದನ್ನು ಕೊಂಡ್ಕೊಂಡ್ಬಿಟ್ಟಿದ್ದೀವಿ ನಾವು ದುಡ್ಡಲ್ಲಿ, ಜಾತಿಲಿ, ಬೇರೆ ಬೇರೆ ವಿಚಾರದಲ್ಲಿ. ಅವನು ಓಟು ಕೂಡ ಸ್ವತಂತ್ರ ಹಾಕಕ್ಕೆ ಬಿಟ್ಟಿಲ್ಲ ನಾವು. ಯಾಕಂದ್ರೆ ಒಂದು ಎಮೋಷನಲಿ ಅವನ್ನ ಫೂಲ್ ಮಾಡ್ತೀವಿ, ಇಲ್ಲ ಹಣ ಕೊಟ್ಟು ಕೊಂಡ್ಕೊಂತೀವಿ. ಅವನ ಪರಿಸ್ಥಿತಿ ಆ ದಾರುಣ ಮಾಡ್ಬಿಟ್ಟಿದೆ. ಅವ್ನಿಗೆ 1,000 ರೂಪಾಯಿ ಬಂದ್ಬಿಟ್ರೆ ಅವ್ನ ಮನೇಲಿರೋರ್ಗೆ ಎಲ್ಲರಿಗೂ ಸೇರಿ ಒಂದು 20,000 ಬಂದ್ಬಿಟ್ರೆ ಜೀವನ ಸಾಕಪ್ಪ ಅಂತ ಓಟ್ ಹಾಕೋ ಪರಿಸ್ಥಿತಿ ತಂದಿಟ್ಬಿಟ್ಟಿದೀವಿ ನಾವು. ಇನ್ನೆಲ್ಲಿದೆ ಪ್ರಜಾಪ್ರಭುತ್ವ? ರಾಜಪ್ರಭುತ್ವ ಇದೆ ಆ್ಯಕ್ಚುಲಿ. ಇಲ್ಲ, ರಾಜಕೀಯ ಬಿಸ್ನೆಸ್ ನಾವೇ ಮಾಡಿರೋದಲ್ವಾ. ಇಲ್ಲಿ ಏನಾಯ್ತು, ಯುವಕರ ಪಾತ್ರನೂ ಬರುತ್ತೆ. ನಾನು ಇವಾಗ ಒಂದಷ್ಟು ಯುವಕರು ನಾನು ಸಂಘ ಕಟ್ಕೊತೀನಿ, ನಾನು ಗಣೇಶ ಏನೋ ಫಂಕ್ಷನ್ ಮಾಡ್ತೀನಿ, ಒಂದು ಕನ್ನಡ ರಾಜ್ಯೋತ್ಸವ ಮಾಡ್ತೀನಿ, ಆ ಪರ್ಟಿಕ್ಯುಲರ್ MLA ಹತ್ರ ಹೋಗೋದು, ಸರ್ ನಮ್ಗೆ ಇಷ್ಟು ಕೊಡಿ ಅನ್ನೋದು, ಅಲ್ಲಿ ನಾನೊಂದು ಗುಂಪುಗಾರಿಕೆ ಮಾಡ್ಕೊಳ್ಳೋದು, ಅಲ್ಲಿ ನಾನು ಲೀಡರ್ ಆಗಿ ಪ್ರಯತ್ನ ಪಡೋದು. ಇಲ್ಲಿ ಏನಾಗ್ತಾ ಹೋಯ್ತು, ನಾನು ಬೇರೆಯವ್ರಿಗೂ ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ದೆ, ಯುವಕರುಗಳು ಕೂಡ ಬೇರೆಯವ್ರಿಗೆ, ಏಯ್ ನಮ್ಮ ಅಣ್ಣ ನೋಡಿ ಇಷ್ಟೆಲ್ಲ ಮಾಡಿದ್ದಾರೆ, ನಮ್ಗೆ ಇದೆಲ್ಲ ಮಾಡಿದ್ದಾರೆ, ಅವರೇ ಗೆಲ್ಲಬೇಕು ಅಂದರೆ ಅಗೈನ್ ಎವ್ರಿಥಿಂಗ್ is ಹಣ, ನನಗೆ ಏನೋ ಲೀಡರ್ಶಿಪ್ಪು ಇದರಲ್ಲೇ ಬಂದ್ಬಿಟ್ಟು ಈ ನಾವು ಮೂಲ ಏನೋ ವೈದ್ಯಕೀಯ ವ್ಯವಸ್ಥೆ ಬಗ್ಗೆ ನಾವು ಥಿಂಕ್ ಮಾಡಿದ್ದೀವ, ಎಜುಕೇಷನ್ ರಿಫಾರ್ಮ್ಸ್ ಬಗ್ಗೆ ಥಿಂಕ್ ಮಾಡಿದ್ದೀವ, ಏನು ರಕ್ಷಣೆ ಬಗ್ಗೆ ಥಿಂಕ್ ಮಾಡಿ, ಎಲ್ಲ ಕಡೆ CCTV ಇರಬೇಕು, ಪೊಲೀಸ್ ಸ್ಟೇಷನಲ್ಲಿ ಟ್ರಾನ್ಸ್ಪರೆನ್ಸಿ ಬರಬೇಕು, ಈ ಥರ ಎಷ್ಟೋ ವಿಚಾರಗಳಿದೆ. ಇದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡಿ ಮತ ಹಾಕಿಲ್ಲ.
ನಾವೇ ಹೊಣೆಗಾರಿಕೆ ತಗೋಬೇಕಿದೆ ಎಲ್ಲವನ್ನೂ ಕೂಡ.
100% ನಾವು ನಮ್ಮನ್ನು ನಾವು ಬೈಕೊಬೇಕಷ್ಟೇ, ನಾವು ಬೇರೆಯವ್ರನ್ನ ಬೈಯಕ್ಕೆ ಯಾವ ರೈಟ್ಸೂ ಇಲ್ಲ ನನಗೆ. ಫಸ್ಟ್ ಬೇಸಿಕ್ ಪಾಯಿಂಟ್ ಪ್ರಾಬ್ಲಮ್ ಬರೋದೇ ಅಲ್ಲಿ, ಹೆಂಗೆ ತಲುಪೋದು? ಫಸ್ಟ್ ಗೆಲ್ಲಬೇಕಪ್ಪ ನಾನು, ಕಾರ್ಯಕರ್ತರು ಬೇಕು. ಕಾರ್ಯಕರ್ತರು ಪಾಪ ಹೆಂಗೆ ಬರ್ತಾರೆ, ಪಾಪ ಅವ್ರಿಗೂ ಕೆಲಸಗಳಿರುತ್ತೆ, ಅವ್ರು ನೀವು ಇಡ್ತೀರಾ, ಆಫೀಸ್ ಮಾಡ್ತೀರಾ, ಒಂದು ಗಾಡಿ ಕೊಡಿಸ್ತೀರಾ, ಪೆಟ್ರೋಲ್ ಹಾಕಿಸ್ತೀರಾ, ಇನ್ನೂ ರೀಚ್ ಆಗ್ತಿಲ್ಲ ರೀ ಅಂತ ನಾನು ಬಂದು, ಸರ್ ಎಲ್ಲ ಓಕೆ ಸರ್, ಇನ್ನೂ ನಮ್ದೇನೋ ಒಂದು ಮೈಕ್ ಗೀಕ್ ಇಟ್ಕೊಂಡು ಒಂದು ಸ್ವಲ್ಪ ಮಾತಾಡ್ಬೇಕು ಸರ್. ಸರ್ ಮಾತಾಡಿದೆ ಸರ್, ಯಾರು ಎಲ್ಲನೂ ಸೇರಿಸ್ಬೇಕು ಸರ್, ಒಂದೆಲ್ಲ ಒಂದು ಏನೋ ಒಂದು ಗ್ರೌಂಡಲ್ಲಿ ಸೇರಿಸೋಣ. ಏನು ಬರ್ತಾ ಇಲ್ಲಲ್ರಿ ಯಾರು, ಒಂದು ಕೆಲಸ ಮಾಡೋಣ, ಏನೋ ಒಂದು ಊಟ ಗೀಟ ಹಾಕೋಣ ಅವ್ರಿಗೆ, ಬರ್ತಾರೆ ಅವಾಗ ಮಾತಾಡೋಣ ನಾವು. ಸಿ ಇದು ಒಂದೊಂದು ಕಡೆ ಮಾಡ್ತಾ ಮಾಡ್ತಾ ಇದೇ ಕೋಟ್ಯಾಂತರ ರೂಪಾಯಿ ಆಗೋದು. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತೀನಿ, ನೆಕ್ಸ್ಟ್ ಕಾಂಪಿಟೇಷನ್ ಸ್ಟಾರ್ಟ್ ಆಗುತ್ತೆ ನನಗೆ, ಅವ್ನು ಇನ್ನೂ ಜೋರಾಗಿ ಮಾಡಿದ್ದಾನ್ರಿ ಅಂತ. ನನ್ನ ಆಪೋಸಿಷನ್ ಪಾರ್ಟಿಯವನು ಇನ್ನೂ ಜಾಸ್ತಿ ಮಾಡಿದ್ದಾನೆ, 1 ಲಕ್ಷ ಜನ ಸೇರಿದ್ರ, ನೆಕ್ಸ್ಟ್ ನಾನು ಸೇರಿಸಲೇಬೇಕು ಅಂತ. ಸಿ ಅವಾಗ ಯಾರು ಬರ್ತಾರೆ ಇಲ್ಲಿ? ಸಾಮಾನ್ಯ ಜನಗಳು ಬರೋಕ್ಕಾಗೋದೇ ಇಲ್ಲ. ದುಡ್ಡಿರೋನು ಬರ್ತಾನೆ, ದುಡ್ಡಿರೋನು ಯಾಕೆ ಬರ್ತಾನೆ, ಕೋಟ್ಯಾಂತರ ರೂಪಾಯಿ ಹಾಕ್ತೀನಿ ಅನ್ನೋನು ಯಾಕೆ ಬರ್ತಾನೆ ಅಂದರೆ ಅವನಿಗೆ ಗೊತ್ತು, ಇಲ್ಲೊಂದು ಸಾವಿರಾರು ಎಕರೆಗಳಿದ್ದಾವೆ, ಅಲ್ಲೊಂದು ಬ್ಯೂಟಿಫುಲ್ ಇದಿದೆ, ಇಲ್ಲೊಂದು ಪ್ರಾಜೆಕ್ಟ್ ಇದೆ, ಎಲ್ಲವೂ ಗೊತ್ತಿರುತ್ತೆ. ಅವ್ನು ಬಿಸ್ನೆಸ್ ಮೆನ್ ಅವನು. ಓ ನಾನು ಇದು ಹೊಡೆದ್ರೆ ಇಷ್ಟು ಕೋಟಿ ಬರುತ್ತೆ, ಇಷ್ಟು ಕೋಟಿ ಬರುತ್ತೆ, ಇಲ್ಲೊಂದು 50 ಕೋಟಿ ಇನ್ವೆಸ್ಟ್ ಮಾಡ್ತೀನಿ ಬಿಡು ಅಂತ.
ಅಲ್ವಾ? ಅಲ್ಲಿಗೆ ಲೀಡ್ ಆಗುತ್ತಲ್ವ? ಮತ್ತೆ ಇಲ್ಲಿ 1 ರೂಪಾಯಿ ಇದಾದರೂ ಕೂಡ ಅದು ಮತ್ತೆ ಲಿಮಿಟ್ಲೆಸ್ ಆಗುತ್ತದು ಅಂತ ನಾನು ಕಂಡ್ಕೊಂಡಿರೋ ಸತ್ಯ ಅದು. ಫಸ್ಟು ಸಣ್ಣದಾಗಿ ಸ್ಟಾರ್ಟ್ ಆಗುತ್ತೆ. 1,000 ರೂಪಾಯಿ ತೊಂದರೆ ಇಲ್ಲ, ಒಂದು ಪಾಂಪ್ಲೆಟ್ ಹಂಚೋದು ತಪ್ಪೇನಿಲ್ಲ ಅಂತ. ಪಾಂಪ್ಲೆಟ್ ಹೋಗಿ ನೆಕ್ಸ್ಟ್ ಪಾಂಪ್ಲೆಟ್ ಹಂಚೋದಕ್ಕೆ ಒಂದು ಆಟೋಲಿ ಹೋದರೆ ಬೆಟ್ರು ಅಂತ, ಆಟೋಗೊಂದು ಪೋಸ್ಟರ್ ಹಾಕಿದ್ರೆ ಬೆಟ್ರಲ್ಲ ಅಂತ. ಪಾಪ ಇವನೊಬ್ಬನಿಗೆ ಯಾರಿಗೂ ಆಗಲ್ಲ, ಅವನಿಗೆ ಕೆಲಸ ಮಾಡೋಕ್ಕೆ ತಾಕತ್ತಿದೆ, ಅವ್ನಿಗೆ ಇನ್ನೊಬ್ಬ ಬರ್ತಾನೆ, ಬಿಡ ನಾನು ನೋಡ್ಕೊಂತೀನಿ. ನಾವು ಇವಾಗ ಯಾರೋ ದೊಡ್ಡ ಪ್ರಚಾರ ಮಾಡ್ದ, ಒಂದು 50 ಕೋಟಿ ಖರ್ಚು ಮಾಡ್ದ ಅನ್ಕೊಳ್ಳಿ. ನಾನು ಹೇಳಿ ಜನಗಳು ಬುದ್ಧಿವಂತರಾಗಿ ಯಾರೋ ಒಬ್ಬ ಇಂಡಿಪೆಂಡೆಂಟ್, ಅವನು ಏನೂ ಮಾಡಿಲ್ಲ, ಒಬ್ಬ ಒಳ್ಳೆ ವ್ಯಕ್ತಿ, ನಾನು ಅವ್ನಿಗಾಗಿ ಗೆಲ್ಲಿಸಿದ್ರೆ ಇವರೆಲ್ಲ ಶೇಕ್ ಆಗ್ಬಿಟ್ರು ಅವ್ರು ಅವಾಗ. ಜನಕ್ಕೆ ಹಿಂಗೆ ನಾವು ಯಾಮರ್ಸೋಕ್ಕಾಗಲ್ಲ, ಹಣ ಸೀರೆ ಚಡ್ಡಿ ಸಾರಾಯಿ ಕೊಟ್ಟು ಓಟ್ ತಗೊಳಕ್ಕಾಗಲ್ಲ ಅಂತ. ಇವತ್ತು ನಮ್ಗೆ ಅರ್ಥ ಆಗ್ತಿದೆ, ಇಲ್ಲ ರಾಜಕೀಯನ ಬಿಸ್ನೆಸ್ ಮಾಡಬಾರ್ದು ಅಂತ. ರಾಜಕೀಯ ಅನ್ನೋದು ನಿಮ್ಮ ದುಡ್ಡದು, ಟ್ಯಾಕ್ಸ್ ಮನಿ ಅದು. ಆ ದುಡ್ಡನ್ನು ನಾನು 50 ಕೋಟಿ ಖರ್ಚು ಮಾಡಿ 100 ಕೋಟಿ ಮಾಡೋಂಥ ಬಿಡಬಾರ್ದಾಗಿತ್ತು ನೀವು. ನಿಜ ಹೇಳ್ತೀನಿ, ಇಲ್ಲ ಅಟ್ಲೀಸ್ಟ್ ಒಂದು ಚುನಾವಣೆ ಅಂತ ಬಂದಾಗ ನೀವು ಇಂಥ ಇಂಥ ವಿಚಾರಗಳಿಗೆ ನೀವು ಎಲ್ಲರೂ ಕೇಳಿ, ಸರ್ ನಮ್ಗೆ ದುಡ್ಡು ಬೇಡ ಸರ್, ನಮ್ಗೇನು ಬೇಡ ಸರ್, ನೆಕ್ಸ್ಟ್ ಏನು ಮಾಡ್ತೀವಿ, ನಮ್ಮ ಬಡ್ಜೆಟ್ ಏನಿದೆ, ನನ್ನ ಕ್ಷೇತ್ರಕ್ಕೆ ಎಷ್ಟು ಬರುತ್ತೆ, ಅದು ಯಾವ ರೀತಿ ಟ್ರಾನ್ಸ್ಪರೆಂಟಾಗಿ ಕೆಲಸ ಮಾಡ್ತೀರಾ, ನನಗೆ PPT ಏನೋ PPT presentation ಕೊಡೋ ಅಂಥ ಕಾಲ ಇದು ಅಲ್ವಾ?
PPT ಕರೆಕ್ಟ್
ತೋರಿಸಿ ನನಗೆ ಏನೋ ಶಾಲೆಗಳು ಹೆಂಗೆ ಇದು ಮಾಡ್ತೀರಾ, ಹಾಸ್ಪಿಟ್ಲ್ಗಳು ಹೆಂಗೆ ಮಾಡ್ತೀರಾ. ನಾನು ಹೇಳಿದ್ದು, ಇದುವರೆಗೂ ನಾವು ವ್ಯಕ್ತಿ ಪಕ್ಷ ಅಂದ್ಕೊಂಡೇ ಬಂದ್ವಿ. ನಾನು ಹೇಳಿದ್ದು ಯಾಕೆ ವಿಚಾರಕ್ಕೆ ನಾವು ಬೆಲೆ ಕೊಡ್ತಿಲ್ಲ? ಫಸ್ಟ್ ಆಫ್ ಆಲ್ ನಿಮ್ಮದು ಮೇಯ್ನಾಗಿ ನೀವು ಗೆಲ್ಲೋದು ಎಲ್ಲಿ ಗೊತ್ತಾ? 1 ರೂಪಾಯಿ ಇಲ್ಲದೆ ಉಚಿತವಾಗಿ ಓಟ್ ಹಾಕಿ ಫಸ್ಟ್, ಅರ್ಥ ಆಯ್ತಾ? ಅವಾಗ ನೀವು ಕೇಳ್ತೀರ ಅವನ, ನಾನು ಏನಕ್ಕೂ ನಿನ್ಗೆ ಓಟ್ ಹಾಕಿಲ್ಲ, ನೀನು ಈ ಥರ ಕೆಲಸ ಮಾಡ್ತೀಯ ಅಂತ ಓಟ್ ಹಾಕಿರೋದು. 10 ಜನ ನಿಲ್ಸ್ಕೊಂಡು ಕೇಳೋ ಅಂಥದ್ದರ ಬರುತ್ತೆ, ಕರೆಕ್ಟಾ? ಫಸ್ಟ್ ಗೆಲುವು ಅಲ್ಲಿ ಜನಗಳಿಗಾಗಬೇಕಾದ್ದು. ಸೆಕೆಂಡು ಎಲ್ಲ ಸೇರಿ ಕೇಳೋ ಅಂಥದ್ದು. ನೀನು ಸರಿಯಾಗಿ ಕೆಲಸ ಮಾಡಿಲ್ಲ ಇಳಿ ಅನ್ನೋ ಒಂದು ಲೆವೆಲಿಗೆ ಬೆಳಿಬೇಕು ಜನ, ಅದು ನಿಜವಾದ ಪ್ರಜಾಪ್ರಭುತ್ವ. ನನಗೆ ಸರಿ, ನನಗೆ ಈ ವಿಚಾರನೇ ಕರೆಕ್ಟು, ನಾನು ಹಿಂಗೆ ಮಾಡ್ತೀನಿ ಅಂತ ಒಬ್ಬೊಬ್ಬ ಬದಲಾಗ್ತಾ ಹೋದರೆ 100% ಆಗೋಗುತ್ತೆ. ಇದು ಇಂಡಿವಿಜುವಲ್ ಕಾನ್ಫಿಡೆನ್ಸೇ ಭಾಳ ಮುಖ್ಯ. ಇದು ನಾವು ಅಕ್ಕಪಕ್ಕ ನೋಡಬಾರ್ದು ಈ ವಿಷಯದಲ್ಲಿ. ನನಗೆ ಸರಿ ನಾನು ಮಾಡ್ತೀನಿ ಅಷ್ಟೇ, ನನ್ನ ಆತ್ಮಕ್ಕೋಸ್ಕರ ನಾನು ಮಾಡ್ತೀನಿ. ನಾನು ಇನ್ನು ಮುಂದೆ ವಿಚಾರಕ್ಕೆ ಓಟ್ ಹಾಕಲ್ಲ, ನಾನು ಹಣ ಇಸ್ಕೊಂಡು ಓಟ್ ಹಾಕಲ್ಲ, ನಾನು ಯಾವುದೇ ಬೇರೆ ಕಾರಣಕ್ಕೆ ಓಟ್ ಹಾಕಲ್ಲ. ನನ್ನ ಟ್ಯಾಕ್ಸ್ ಮನಿ ಟ್ರಾನ್ಸ್ಪರೆನ್ಸಿ ಆಗಬೇಕು, ನನಗೆ ವರದಿ ಕೊಡಬೇಕು, ನನ್ನ ಇನ್ವಾಲ್ವ್ಮೆಂಟ್ ಇರಬೇಕು, ನಂದು ಒಂದು ಇದು ತೊಗೊಬೇಕು ಒಪಿನಿಯನ್, ಈ ಥರದ್ದು ಒಂದು ಸಿಸ್ಟಮ್ ಬೇಕು ನನಗೆ ಅನ್ನೋದಷ್ಟೇ ನನ್ನ ಇದಾಗಿರ್ಬೇಕು ಅಷ್ಟೇ. ನನಗೆ ಬೇರೆ ಯಾವುದನ್ನು ತಲೆ ಕೆಡಿಸ್ಕೊಬಾರ್ದು. ಅದೇ ಪ್ರಜಾಕೀಯ. ಇಲ್ಲ, ಜನ ಮೆಚೂರ್ಡ್ ಆಗಿದ್ದಾರೆ ಅಂತ ಹೇಳೋದು. ನಾವು ಯಾಕೆ ಮೆಚೂರ್ಡ್ ಆಗಿಲ್ಲ, ಜನಕ್ಕೆ ಬುದ್ಧಿ ಇಲ್ಲ, ಜನಕ್ಕೆ ವಿಚಾರವಂತರಲ್ಲ, ನಾವು ಈ ಥರ ಹೇಳಿ ಹೇಳಿ ಮೈಂಡ್ ಸೆಟ್ ನಾವು ಹಂಗೆ ಮಾಡಿಟ್ಬಿಟ್ಟಿದ್ದೀವಿ. ನಾನು ಎಲ್ಲೋ ಒಂದು ಕಡೆ ಹೇಳಿದೆ ಗೊತ್ತಾ, ರಾಜಕೀಯ ಮೋಸ್ಟ್ ಸಕ್ಸಸ್ಫುಲ್ ಆಗಿರೋದು ಎಲ್ಲಿ ಅಂದರೆ ಜನರೇ ಸರಿ ಇಲ್ಲ ಅಂತ ಜನರೇ ಮಾತಾಡ್ಕೊಳ್ಳೋ ಥರ ಮಾಡಿರೋದೇ ರಾಜಕೀಯದ ಒಂದು ಪ್ಲಸ್ ಪಾಯಿಂಟ್ ಅಲ್ವಾ? ನಾನು ಹೇಳ್ತಿರೋದಿಲ್ಲಿ ನೀವು ಸಾಮಾನ್ಯ ಜನ ಅಂತೀರಾ, ನಮ್ಮ ಪ್ರಜಾಕೀಯದ ನಾವು ಅಸಾಮಾನ್ಯರು ಅಂತೀವಿ. ನೀವು ಅವ್ರನ್ನ ನಾಯಕ ಅಂತೀರ, ನೀವು ಇಲ್ಲಿ ನಾವು ಹೇಳೋದು ಇವನು ಕೆಲಸಗಾರ ಅಷ್ಟೇ. ನಾಯಕರು ಯಾವತ್ತಿದ್ರು ಜನಗಳೇ ಪ್ರಜಾಪ್ರಭುತ್ವದಲ್ಲಿ. ಅವ್ರ ಕೈಲೇ ಅವನಿರ್ಬೇಕು, ಅವ್ನು ಕೇಳದ ಕೆಲಸನೇ ಮಾಡ್ಬೇಕು ಅವರು. ನಾಳೆ ನೀ ಸರಿ ಇಲ್ಲ ಅಂದ್ರೆ ಅವ್ರು ಕೆಳಗಿಳಿಸುವಂಥ ರೈಟ್ ಸಿಗ್ಬೇಕು ಜನಕ್ಕೆ. ಗೌರ್ಮೆಂಟ್ ಫಂಡೆಡ್ ಎಲೆಕ್ಷನ್ಗಳೇ ಆಗಬೇಕು. ಇರಲಿ, ಜನ ಇಷ್ಟೇ ಟ್ಯಾಕ್ಸ್ ದುಡ್ಡು ಹೋಗ್ತಾ ಇದೆ, ಮೂಲವಾದ ಎಲೆಕ್ಷನ್ಗೆ ಯಾಕೆ ನಮ್ಮ ಟ್ಯಾಕ್ಸ್ ಮನಿ ಯೂಸ್ ಮಾಡಬಾರ್ದು? ಯೂಸ್ ಮಾಡಿ, ಒಂದು ಪ್ಲಾಟ್ಫಾರ್ಮ್ ಕೊಡಿ ಎಲ್ಲರಿಗೂ, ಯಾರೇ ಬರಲಿ ಅವ್ರಿಗೆ ಅಭಿಪ್ರಾಯ ಹೇಳ್ಕೊಳ್ಳಿ, ಎಲ್ರಿಗೂ ಈಕ್ವಲ್ ಆಪರ್ಚುನಿಟಿ ಕೊಡಿ.
ಜನ ಡಿಸೈಡ್ ಮಾಡ್ತಾರೆ ಯಾರಿಗೆ ಓಟ್ ಹಾಕ್ಬೇಕು ಅಂತ. ಯಾಕೆ ಸಭೆ ಸಮಾರಂಭ ಯಾಕೆ ಮಾಡಬೇಕು? ಯಾಕೆ ಈ ಮಾಸ್ ಹಿಸ್ಟೀರಿಯಾ ಕ್ರಿಯೇಟ್ ಮಾಡಬೇಕು? ಯಾಕೆ ಮೀಡಿಯಾಗಳಲ್ಲಿ ಏನೋ ಹಣ ಖರ್ಚು ಮಾಡಿ, ಪೇಪರ್ಗಳಲ್ಲಿ ಖರ್ಚು ಮಾಡಿ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನೀವು ಎಲೆಕ್ಷನ್ನು ಫಂಡ್ಗಳು, ಅವಾಗ ಹೆಂಗೆ ನೀವು ಪ್ರಜಾಪ್ರಭುತ್ವ ಹೆಂಗಾಗಕ್ಕೆ ಸಾಧ್ಯ ಅಲ್ವಾ? ಟೆಕ್ನಾಲಜಿ ನಮಗೆ ನಾಯಕ ಆಗಬೇಕು, ಏನು ಹೇಳಿ ಮನುಷ್ಯ ಆಗಬಾರ್ದು, ವಿಚಾರಗಳ ನಾಯಕ ಆಗಬೇಕು. ಅದು ವ್ಯಕ್ತಿ ಪೂಜೆ ಆಗಬಾರ್ದು, ಆ್ಯಕ್ಚುಲಿ ವಿಚಾರಗಳ ಪೂಜೆ ಆಗಬೇಕು. ಇದೇ ಟೆಕ್ನಾಲಜಿ ಇದೆ, ಬ್ಲಾಕ್ ಚೈನ್ ಟೆಕ್ನಾಲಜಿ, ಟ್ರಾನ್ಸ್ಪರೆನ್ಸಿ ತರ್ಬೋದು, ಜನರನ್ನು ಪ್ರತಿಯೊಂದನ್ನು ಕೇಳ್ಬೋದು, ಜನರ ಒಪಿನಿಯನ್ is very important. ಒಂದು ಕಾಲ ಇತ್ತು, ನಾಯಕ ಬೇಕಾಗಿತ್ತು, ಟೆಕ್ನಾಲಜಿ ಇರಲಿಲ್ಲ, ಅವನೊಂದು ಸಭೆ ಸಮಾರಂಭ ಹೋಗಿ ಅವ್ನ ವಿಚಾರಗಳು ಮಂಡಿಸ್ಬೇಕಾಯ್ತು ಜನಕ್ಕೆ, ನಾನು ಈ ಥರ ಮಾಡ್ಕೊಡ್ತೀನಿ ನಿಮಗೆ ಅಂತ. ಓಕೆ, ಬಟ್ ಇವಾಗ ನೀವು ಮತ್ತೆ ಅದೇ ಸಭೆ ಸಮಾರಂಭ ಮಾಡಬೇಕು ಅಂದರೆ ನನಗೆ ಅರ್ಥ ಆಗಲ್ಲ, ಇವತ್ತು ಯಾಕೆ ಅದನ್ನು ಹೇಳ್ತಾರೆ ಜನ ಅಂತ. ವೆನ್ ಮಾಧ್ಯಮ ಇರಬೇಕಾದ್ರೆ, ಮೊಬೈಲ್ ಇರಬೇಕಾದ್ರೆ, ಪ್ರತಿಯೊಬ್ಬನು ರೀಚ್ ಆಗುವಂಥ ಟೆಕ್ನಾಲಜಿ ಇರಬೇಕಾದ್ರೆ ನೀವು ಮತ್ತೆ ಸಭೆ ಮಾಡಿ ಏನು ಮಾಡಕ್ಕೆ ಹೊರಟಿದ್ದೀವಿ ನಾವು? ಮೊದಲು ಈ ರಾಜಕೀಯನ ಬಿಸ್ನೆಸ್ ಇಂದ ಹೊರತುಪಡಿಸ್ಬೇಕು. ನಿಮ್ಗೊಂದು ಸಿಂಪಲ್ ಹೇಳ, ಒಂದು ಇಥೇರಿಯಂ ಅಂತ ಒಂದು ಟೆಕ್ನಾಲಜಿ, ಬ್ಲಾಕ್ ಚೈನ್, ಓಕೆನಾ? ಸಿ, ನಾನು ತಿಳ್ಕೊಂಡಿರೋದು ಅದ್ರ ಬಗ್ಗೆ, ನಾನು ಇದ್ರ ಬಗ್ಗೆ ಡಿಸ್ಕಸ್ ಮಾಡಿರೋದು ಒಂದು ಸಣ್ಣದು ಹೇಳ್ತೀನಿ ನಿಮಗೆ ಟೆಕ್ನಾಲಜಿ ಹೆಂಗಾಗತ್ತೆ ಅಂತ. ಈಗ ಇಥೇರಿಯಂ ಟೆಕ್ನಾಲಜಿ, ನಾವು ನೀವು ಒಂದು ಕಾಂಟ್ರಾಕ್ಟ್ ಮಾಡ್ಕೊತೀವಿ, ಓಕೆ? ಇದು ಗಮನ ಕೊಟ್ಟು ಕೇಳಿ ದಯವಿಟ್ಟು. ನೀವೊಬ್ಬರು ಲಾಯರ್ ಅಂದ್ಕೊಳ್ಳಿ, ನಾನೊಬ್ಬ ಕ್ಲೈಂಟ್. ನಮ್ದು ಏನೋ ಕೇಸ್ ತಂದು ನಿಮ್ಮ ಹತ್ರ ಹೇಳ್ತೀನಿ, ಹಿಂಗೆ ಹಿಂಗೆ ಮಾಡಬೇಕು ಅಂತ, ಓಕೆನಾ? ನಾನು ಒಂದು ಫೀಸ್ ಫಿಕ್ಸ್ ಮಾಡ್ತೀನಿ ನಿಮಗೆ. ಸರ್, ನಿಮಗೆ ಒಂದು 10 ಲಕ್ಷ ಕೊಡ್ತೀನಿ ಸರ್, ನನಗೆ ಈ ಕೇಸ್ ಮಾಡಿಕೊಡಿ ಅಂತ, ನನಗೆ ಒಂದು ವರ್ಷದಲ್ಲಿ ಮಾಡಿಕೊಡಿ ಅಂತ ನಾನು ಹೇಳ್ತೀನಿ ನಿಮ್ಗೆ ಅಂದ್ಕೊಳ್ಳಿ. ನನ್ನ ಅಕೌಂಟಲ್ಲಿ 10 ಲಕ್ಷ ಇದ್ದರೆ ಮಾತ್ರ ಸ್ಮಾರ್ಟ್ ಕಾಂಟ್ರಾಕ್ಟ್ ಆಗುತ್ತೆ. ನಾನು 10 ಲಕ್ಷ ಇಲ್ಲದೇನೆ ನಿಮ್ಗೆ ಕೊಡ್ತೀನಿ ಅಂತ ನನಗೆ ಹೇಳೋಕ್ಕಾಗೋದೇ ಇಲ್ಲ. 10 ಲಕ್ಷ ಇದ್ದರೆ 10 ಲಕ್ಷ ನಿಮ್ಗೆ ಹೋಗ್ಬೇಕು ಅಂತ ಸ್ಮಾರ್ಟ್ ಕಾಂಟ್ರಾಕ್ಟಲ್ಲಿ ಬ್ಲಾಕ್ ಆಗ್ಬಿಡುತ್ತೆ ಈ ದುಡ್ಡು. ನೀವು ಅಕಸ್ಮಾತ್ ಮಾಡಲಿಲ್ಲ, ಪೆನಾಲ್ಟಿ ಬಂತೆ ಅಂದ್ಕೊಳ್ಳಿ. ಅದರಲ್ಲಿ ನೀವು ಮಾಡದೆ ಫೇಲ್ ಆದರೆ ನೀವೊಂದು 2 ಲಕ್ಷ ನನಗೆ ವಾಪಸ್ ಕೊಡಬೇಕು ಅಂದರೆ ನಿಮ್ಮ 2 ಲಕ್ಷ ರೂಪಾಯಿ ಅಕೌಂಟ್ ಇದ್ದರೆ ಮಾತ್ರ ನಮ್ಮದು ಕಾಂಟ್ರಾಕ್ಟ್ ಆಗೋದಿಲ್ಲ, ಆಗೋದೇ ಇಲ್ಲ, ಕಾಂಟ್ರಾಕ್ಟ್ ಬ್ಲಾಕ್ ಆಗ್ಬಿಡುತ್ತೆ ಆ ಡೇಟ್ಗೆ. ಅರ್ಥ ಆಯ್ತಾ? ಈ ಥರ ಪ್ರತಿ ಒಂದು ಡಿಫೈನ್ ಆಗಿ ಆಟೋಮೆಟಿಕ್ಕಾಗಿ ವರ್ಕ್ ಆಗೋ ಥರ ಕಾಂಟ್ರಾಕ್ಟ್ ಆಗೋಗ್ಬಿಡುತ್ತೆ. ಅರ್ಥ ಆಯ್ತಾ? ನೆಕ್ಸ್ಟ್ ನೀವು, ನಾನು ನಿಮ್ಮನ್ನು ಬ್ಲೇಮ್ ಮಾಡೋಂಗೂ ಇಲ್ಲ, ನೀವು ನನ್ನ ಬ್ಲೇಮ್ ಮಾಡೋಂಗೂ ಇಲ್ಲ, ಎಲ್ಲ ಎವ್ರಿಥಿಂಗ್ is return. ನಾನು ನಿಮ್ಮ ಹತ್ರ ಸುಳ್ಳೇ ಹೇಳೋಕ್ಕಾಗಲ್ಲ, ನನ್ನ ಹತ್ರ ದುಡ್ಡಿದ್ರೆ ಮಾತ್ರ ನಿಮ್ಗೆ ಆಶ್ವಾಸನೆ ಕೊಡ್ಬೋದು. ನಾನು ನಾಳೆ ನಂಗೆ ಮೋಸ ಮಾಡ್ಬಿಟ್ರು ಹರಿಪ್ರಸಾದ್ ಅಂತ ನಾನು ಹೇಳಂಗೇ ಇಲ್ಲ, ನೀವು ಉಪೇಂದ್ರ ಮೋಸ ಮಾಡಿ ಹೇಳಂಗಿಲ್ಲ. ನಾನು ಏನಾದ್ರು ನಿಮ್ಗೆ ಕೊಡಲಿಲ್ಲ ಅಂದರೆ ಆಟೋಮೆಟಿಕ್ ಅಕೌಂಟಿಂದ ನಿಮ್ಮ ಅಕೌಂಟ್ ಕೊಟ್ಟಾಗುತ್ತೆ ದುಡ್ಡು, ನೀವು ಕೆಲಸ ಮಾಡ್ತಿದ್ದಂಗೆ. ಸಿ, ಈ ಥರ ಟೆಕ್ನಾಲಜಿ ಫ್ಯೂಚರಲ್ಲಿ ಬರುತ್ತೆ, ಖಂಡಿತ ಬದಲಾವಣೆ ಆಗುತ್ತೆ. ನೋಡ್ತಾ ಇರ್ಬೇಕಾದ್ರೆ 100% ಆಗುತ್ತೆ ಇದು. ಸತ್ಯಯುಗ ಟೆಕ್ನಾಲಜಿಲೇ ಬರೋದು, ತಂತ್ರಜ್ಞಾನದಿಂದಲೇ ಜ್ಞಾನ ಬದಲಾಗಿ ಅದ್ಭುತವಾದಂಥ ಪ್ರಪಂಚ ಆಗುತ್ತೆ. ಯಾಕೆ ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಕೊಂಡು ಓಟ್ ಹಾಕ್ಬೇಕು ವೋಟ್ರಾಗಿ. ಇಷ್ಟು ದಿನ ನೀವು ನಂಬಿದ್ದಾಯ್ತು ಬೇರೆಯವ್ರನ್ನ, ನನ್ನ ನಂಬೇಡಿ ದಯವಿಟ್ಟು, ನನ್ನ ಜೊತೆಲೂ ನಂಬೇಡಿ. ನಂಬಿದ್ರೆ ತಪ್ಪು ಮಾಡ್ತೀರಾ ನೀವು. ನಂಬಿಕೆ ಪ್ರಶ್ನೆನೇ ಅಲ್ಲ ಇದು. ನಿಮ್ಮ ಹಣ ನಮ್ಮ ಹತ್ರ ಇದೆ, ನನಗೆ ಇನ್ಚಾರ್ಜ್ ಕೊಡ್ತೀರಾ ನೀವು, ನನ್ನ ನಂಬಿ ಅನ್ನೋದೇ ಮೊದಲನೇ ತಪ್ಪು. ನಾನು ನಿಮ್ಮ ದುಡ್ಡು ನಾನು ಇಟ್ಕೊಂಡ್ಬಿಟ್ಟು ತಲೆ ಕೆಡಿಸ್ಕೊಂಬಿಡಿ, 10 ಲಕ್ಷ ನನ್ನ ಹತ್ರ ಇಲ್ಲಿ, ನೀನು ನಂಬಿ ನೀವು ಹೋಗಿ ನೀವು ಅಂತ ಹೇಳಿದ್ರೆ ನೀವು ಒಪ್ತೀರಾ? ಒಪ್ತೀರಾ ನೀವು? ಏ ಇಲ್ಲಪ್ಪ, ಫಸ್ಟ್ ನೀನು ಹೇಳು, 10 ಲಕ್ಷ ನಾನು ಕೊಡ್ತಾ ಇದ್ದೀನಿ ನಿನಗೆ, ಏನೇನು ಮಾಡ್ತೀಯ ಹೇಳು ನನಗೆ, ಬಿಲ್ ಕೊಡ್ತೀಯಾ, ಕರೆಕ್ಟಾಗಿ ಕೊಟ್ಟಿದ್ಯಾ ಅಂತ. ನಾನು ಇಲ್ಲಪ್ಪ ಅವ್ನಿಗೆ 1 ಲಕ್ಷ ಕೊಟ್ಬಿಟ್ಟಿದ್ದೀನಿ ಅಂದ್ರೆ ನೀವು ಒಪ್ತೀರಾ? ಇಲ್ಲ ಅಲ್ಲ, ಹೆಂಗೆ 1 ಲಕ್ಷ ನಾನು ಕೇಳ್ತೀರಾ, 10 ಜನಕ್ಕೆ ಕೇಳ್ತೀರಾ, ಏ ಅವ್ನು 80,000 ಮಾಡ್ತೀನಿ, ಇವ್ನಿಗೆ 1 ಲಕ್ಷ ಯಾಕೆ ಕೊಟ್ಟೆ ನೀನು ಅಂತ ಕೇಳ್ತೀರಾ? ನನ್ನನ್ನು ನೀವೇನಾರು, ನನ್ನಿಂದ ನೀವೇನಾರ ಬದಲಾವಣೆ ಅಂತ ಬಯಸಿದ್ರೆ ನನ್ನ ಹಿಂದೆ ಬರಲೇಬೇಡಿ, ಬರಲೇಬೇಡಿ ಖಂಡಿತ.
ಖಂಡಿತ ಇಲ್ಲ, ಖಂಡಿತ ಇಲ್ಲ. ಹೌದು ಹೌದು, ನೀವು ಗೆದ್ದಿದ್ದೀರಿ ಆಕ್ಚುಲಿ.
ಅಂದ್ರೆ ನೀವು ಎಷ್ಟು ಅಶಕ್ತರು, ನೀವೆಷ್ಟು ಹಿಂಬಾಲಕರಾಗಿದ್ದಾರೆ, ನೀವೆಷ್ಟು
ಇನ್ನೊಬ್ಬ ಬಂದು ಉದ್ಧಾರ ಮಾಡಲಿ ಅಂತ.
ಯಾರೋ ಇಬ್ರು ಮೂರು ಜನ ಅದು ಇಲ್ವಾ?
ಹಿಂಬಾಲಕರಾಗಿದ್ದೀರಾ. ನಾನು ಹೇಳ್ತೀನಲ್ಲ, ನನ್ನ ನೀವು ಬಯಸಬೇಡಿ.
ಹಾ.
ನಾನು ಹೇಳಿದ್ದು ನನ್ನ ಮಾತ್ರ ಅಲ್ಲ, ಯಾರನ್ನೂ ನಾಯಕನಾಗಿ ಒಪ್ಕೊಂಬೇಡಿ ನೀವು. ಅವತ್ತು ನೀವು ನಿಜವಾದ ಏನು ಅಂತ ನಿಮ್ಗೆ ಗೊತ್ತಾಗತ್ತೆ. ದಯವಿಟ್ಟು ನಿಮಗೂ ಒಂದು ದೇವ್ರ ಬ್ರೈನ್ ಕೊಟ್ಟಿದ್ದಾನೆ, ನಿಮಗೂ ಒಂದು ಹೃದಯ ಕೊಟ್ಟಿದ್ದಾನೆ, ನಿಮಗೂ ಒಂದು ಶಕ್ತಿ ಕೊಟ್ಟಿದ್ದಾನೆ, ನಿಮಗೂ ವೈಚಾರಿಕತೆ ಕೊಟ್ಟಿದ್ದಾನೆ. ನೀವು ಯಾಕೆ ಆ ಹಿಂಬಾಲಕರ ಥರ ಸರ್ ಅವರೇ ಕರೆಕ್ಟ್ ಸರ್, ಇವ್ರು ಕರೆಕ್ಟ್ ಸರ್, ಇವ್ರು ಕರೆಕ್ಟ್ ಸರ್, ಯಾಕೆ ನಿಮ್ಮ ಅಭಿಪ್ರಾಯ ಏನು ತಪ್ಪಾ?
ಎಲೆಕ್ಷನ್ ಭಾಳ ಕಾಸ್ಟ್ಲಿ ಆಗ್ತಾ ಇದ್ದಾವೆ ಈಗ. ಈ ಕಾಸ್ಟ್ಲಿ ಆಗಿರೋದ್ರಿಂದ ಪ್ರಾಮಾಣಿಕವಾಗಿರೋದು ಭಾರಿ ಕಷ್ಟದ ಕೆಲಸ.
ನಿಮಿಷ ಓಟ್ನ ಮಾರ್ಕೊಂಡ್ಬಿಟ್ಟಿದೀವಿ ಸರ್ ನಾವು. ಯಾರಿಂದ ತೊಂದರೆ ಆಗ್ತಿದೆ? ಜನಗಳಿಂದ. ಜಾತಿ ಧರ್ಮಕ್ಕೆ ಓಟಾಗಕ್ಕೆ ಶುರು ಮಾಡ್ಬಿಟ್ಟಿದೀವಿ ಸರ್ ನಾವು. ಯಾರೋ ಒಬ್ಬ ಗ್ರೇಟ್ ಫಿಲಮ್ ಸ್ಟಾರ್ ಬಂದ್ರೆ, ಆ ಬಂದ ಅಮ್ಮ ಸೂಪರ್, ಆ ಸಿನಿಮಾಲಿ ಏನು ಎಕ್ಸ್ಟ್ರಾಂಡಿ ಮಾಡಿದ ಆಟ ಅವ್ನಿಗೆ ಓಟು ಅಂತ. ಇನ್ ಯಾರೋ ಯಾರೋ ಸತ್ತೋದ್ರೆ ಇನ್ಯಾರಿಗೋ ಯಾರಿಗೋ ಸಿಂಪತಿ. ಇನ್ನೊಂದ್ಸತಿ ಪಾಪ ಅವ್ರು ಏನೋ ಇದಾಗ್ಬಿಟ್ಟಿದ್ದಾರೆ, ಇವ್ರಿಗೂ ಒಂದು ಚಾನ್ಸ್ ಕೊಟ್ಬೋಣ, ಅವರು ಸ್ವಲ್ಪ ಎಂಜಾಯ್ ಮಾಡಲಿ. ಈ ಪರಿಸ್ಥಿತಿ ಯಾರು ಸರ್ ಸರಿ, ಯಾರು ಸರ್ ತಪ್ಪಿಲ್ಲಿ?
ಈಗ ಅಂದ್ರೆ
ಇದಂತಾನೆ ನಾನು ಹೇಳಬೇಕು. ನೀವು ಓಟು ಜವಾಬ್ದಾರಿಯುತವಾಗಿ ಮಾಡಬೇಕು, ವಿಚಾರಗಳಿಗೆ ಮಾಡಬೇಕು, ನೀವು ಏನಕ್ಕೆ ಮಾಡಬೇಕು ಸರ್? ಎಷ್ಟೋ ಜನಕ್ಕೆ ಟ್ಯಾಕ್ಸ್ ಕಟ್ಟೋದೇ ಗೊತ್ತಿರಲಿಲ್ಲ ಸರ್. ನಾನು 5 ವರ್ಷದಿಂದ ಹೇಳ್ತೇನೆ, ಇಲ್ಲಪ್ಪ ನೀವು ಟೀ ಕುಡ್ರೆ ಟ್ಯಾಕ್ಸ್ ಕಟ್ತೀರಾ, ನೀವು ಬಟ್ಟೆ ತಗೊಂಡ್ರೆ ಟ್ಯಾಕ್ಸ್ ಕಟ್ತೀರಾ, ನೀವು ಪೆಟ್ರೋಲ್ ಹಾಕಿ ಟ್ಯಾಕ್ಸ್ ಕಟ್ತೀರಾ, 4% ಟ್ಯಾಕ್ಸ್ ಕಟ್ಟೋದು ಅಂತ ವಾಟ್ಸಪ್ಪಲ್ಲಿ ನ್ಯೂಸ್ ಆಗೋಗ್ಬಿಟ್ಟಿತ್ತು. 4% ಟ್ಯಾಕ್ಸ್ ಈ ಪ್ರಪಂಚದಲ್ಲಿ ಅಂತ. ಆಮೇಲೆ ಎಲ್ಲ ಉಚಿತವಾಗಿ ಕೊಡ್ತೀವಿ ಅನ್ನೋ ಮಾತುಗಳು ಯಾರು ಸಹ. ಆಮೇಲೆ ನಾನು ಹೇಳಕ್ ಶುರು ಮಾಡಿದೆ, ಈ ದೇಶನ ಯಾರು ಅವ್ರ ಮನೆಯಿಂದ ದುಡ್ಡು ತಂದು ಒಂದು ಫ್ಲೈಓವರ್ ಕಟ್ಟಿಲ್ಲ, ಮನೆಯಿಂದ ದುಡ್ಡು ತಂದು ಒಂದು ಸ್ಟೇಡಿಯಂ ಕಟ್ಟಿಲ್ಲ, ಎಲ್ಲ ಜನಗಳದ್ದೇ ದುಡ್ಡು ಅಲ್ವಾ? ಕರೆಕ್ಟಾ ಅಮ್ಮ? ಹೋಗಿ ಅದಾರ ಒಪ್ಕೊಂತೀರಾ? ನಾಯಕರುಗಳು ಬಂದು ಏನೋ ಮಾಡ್ಬಿಟ್ಟಿದಾರ?
ಅಲ್ಲ, ಇದು ಸತ್ಯ ಸರ್, ಸತ್ಯ ಇದು. ಅದಕ್ಕೆ ನಾನು ಹೇಳ್ತಾ ಇರೋದು, ನೀವು ಜನಗಳ ಮಧ್ಯೆನೇ ಇದ್ಕೊಂಡು ಇದು ಅಟ್ಲ ಸರ್, ಜನಗಳಿಗೆ ಅನ್ಯಾಯ ಆದ್ರೂ ನೀವು ಧ್ವನಿ ಎತ್ಬೋದಲ್ವಾ?
ನಾನು ಜನಗಳ ಮಧ್ಯನೇ ಇದ್ದೀನಿ ಸರ್. ಅನ್ಯಾಯ ಮಾಡ್ತಿರೋದೇ ಜನಗಳು, ಅದಾಗ ಏನ್ ಮಾಡ್ತೀರಾ ನಾನು ಕೇಳ್ತಾ ಇರೋದು.
ಅದನ್ನಾದ್ರೂ ಸರಿ ಮಾಡ್ಬೇಕು ಸರ್, ನೀವು ಅದನ್ನಾದ್ರೂ ಸರಿ ಮಾಡ್ಬೇಕು.
ಅದನ್ನೇ ನಾನು ಮಾಡಕ್ ಹೊರಟಿರೋದು. ನೋಡಿ, ಪಕ್ಷ ಮಾಡಿದ್ದೀನಿ, ಜನಗಳಿಗೆ ಹೇಳ್ತಾ ಇದ್ದೀನಿ, ನೋಡಿ ನೀವು ಜವಾಬ್ದಾರಿ ತಗೊಳ್ದಿರೋದೇ ನೀವು ಮಾಡ್ತಿರೋ ತಪ್ಪು ಸರ್.
ಎಲ್ಲರೂ ಜವಾಬ್ದಾರಿ ಹೆಂಗ್ ತಗೊಳಕ್ಕಾಗುತ್ತೆ ಸರ್? ಅದು ಯಾರಾದ್ರೂ ಒಬ್ರು ಇರ್ಬೇಕಲ್ವಾ?
ತಗೊಳ್ಬೇಕು ಸರ್, ಸರ್ ತಗೊಳ್ಬೇಕು. ನಿಮ್ಮ ದುಡ್ಡು, ನಿಮ್ಮ ಮನೆ ಸರ್, ನಿಮ್ಮ ಮನೆ ನೀವು ಜವಾಬ್ದಾರಿ ತಗೊಳಲ್ವಾ ಸರ್?
ಹೌದು.
ಎಲ್ಲೂ ಹೊರಗಡೆ ತಪ್ಪಿಲ್ಲ, ವಾಪಸ್ ಹುಡುಕ್ತಾ ಹುಡುಕ್ತಾ ತಪ್ಪು ನಮ್ಮೊಳಗೆ ಇದೆ ಅಂತ ಗೊತ್ತಾಗಕ್ಕೆ ಶುರುವಾಯಿತು.
ಅವಾಗ ಈ ತಪ್ಪನ್ನು ಸರಿ ಮಾಡ್ಕೊಳ್ಳೋದು ಹೇಗೆ ಅಂತ ಮೊದಲನೇ ಹೆಜ್ಜೆನೇ ಕರೆಕ್ಟಾಗಿ ಇಡಬೇಕು ಅಂತ. ಸೊ ಆಮೇಲೆ ಅನ್ಸಿದ್ ನನಗೆ ರಾಜಕಾರಣ ಅನ್ನೋದು ಬಿಸ್ನೆಸ್ ಆಗೋಗಿದೆ, ಆ ಹಣರಹಿತವಾದಂಥ ಒಂದು ವ್ಯವಸ್ಥೆ ಬರಬೇಕಿಲ್ಲಿ. ಹೆಂಗೆ ಸಾಧ್ಯ ಅದು? ಹಣ ಇಲ್ಲದೆ ತಲುಪೋದಕ್ಕೆ ಹೆಂಗೆ ಸಾಧ್ಯ? ಎಲ್ಲ ಕಮರ್ಷಿಯಲ್ ಆಗೋಗ್ಬಿಟ್ಟಿದೆ, ವ್ಯವಹಾರಿಕ ಆಗೋಗ್ಬಿಟ್ಟಿದೆ ಅಂತ ನೋಡೋಣ. ಯಾಕಂದ್ರೆ ಇವಾಗ ಒಂದು ಸೋಷಿಯಲ್ ಮೀಡಿಯಾ ಬಂದಿದೆ, ನಿಮ್ಮಂಥ ಅದ್ಭುತವಾದಂಥ ಏನೋ ಪತ್ರಿಕೋದ್ಯಮ ಇದೆ, ಮೀಡಿಯಾ ಇದ್ದಾವೆ, ತುಂಬ ವಿಚಾರವಂತರಿದ್ದಾರೆ. ನೋಡೋಣ, ಇದನ್ನು ಈ ಸತ್ಯನ ಬಿಡಬಾರ್ದು, ಹೇಳ್ತಾ ಹೋಗೋಣ ಅಂತ ಒಂದು ಸಣ್ಣದಾಗಿ ಸ್ಟಾರ್ಟ್ ಮಾಡಿದ್ದಷ್ಟೇ. ಆಗಲಿ, ನನಗೇನಿದೇನು ಅರ್ಜೆಂಟಾಗಿ ಆಗ್ಬಿಡ್ಬೇಕು ಅಂತೇನಿಲ್ಲ. ನನ್ನ ಪ್ರಕಾರ ಜನಗಳು ಇನ್ವಾಲ್ವ್ ಆದರೆ ಮಾತ್ರ ಆ ದೇಶ ಚೆನ್ನಾಗಿರುತ್ತೆ ಅಂತ ಒಂದೇ ಒಂದು ನನ್ನ ಪ್ರಕಾರ. ದೇಶ ಅಂದರೆ ಜನ, ದೇಶ ಉದ್ಧಾರ ಆಗೋದಂದ್ರೆ ಜನ ಉದ್ಧಾರ ಆಗೋದು, ದೇಶ ವೈಚಾರಿಕತೆಯ ರಾಷ್ಟ್ರ ಆಗ್ಬೇಕಂದ್ರೆ ಜನ ವೈಚಾರಿಕತೆ ಜನ ಆಗಬೇಕು.
ವೈಚಾರಿಕತೆ ಜನ.
ಸೊ ಆ ವಿಚಾರನ ಯಾರೋ ಒಬ್ರು ಹೇಳ್ತಾನೆ ಹೋಗಬೇಕು. ಇಲ್ಲಿ ಗೆಲುವು ಸೋಲು ಮುಖ್ಯನೇ ಇಲ್ಲ, ಈಗ ಗೆಲ್ಲಬೇಕಾದ ಮುಖ್ಯ ಪ್ರೆಸೆಂಟಲ್ಲಿ. ಫ್ಯೂಚರಲ್ಲಿ ಗೆಲ್ಲೋಕ್ಕೋಸ್ಕರ ಈಗ ತಪ್ಪು ಮಾಡಿ ಬೇವು ಬಿತ್ತಿ ಮಾವು ಬೆಳೆಯುವ ತವಕ ಬೇಡ ಮಾನವ ಅಂತ ಹೇಳಿದ್ದಾರೆ.
ಎಲೆಕ್ಷನ್ ಭಾಳ ಕಾಸ್ಟ್ಲಿ ಆಗ್ತಾ ಇದ್ದಾವೆ ಈಗ. ಈ ಕಾಸ್ಟ್ಲಿ ಆಗಿರೋದ್ರಿಂದ ಪ್ರಾಮಾಣಿಕವಾಗಿರೋದು ಭಾರಿ ಕಷ್ಟದ ಕೆಲಸ.
ರಾಜಕೀಯದ ನೀವು ಬೇರೆಯವ್ರನ್ನ ನಂಬ್ತೀರಾ, ಇದುವರೆಗೂ ನಂಬಿದ್ದೀರಾ ತಾನೇ? ಯಾರೋ ಒಬ್ಬ ಫೇಮಸ್ ವ್ಯಕ್ತಿ ಬಂದಾಗ ನಂಬ್ತೀರಾ, ಯಾರೋ ಒಬ್ಬ ದೊಡ್ಡ ವ್ಯಕ್ತಿ ಬಂದಾಗ ನಂಬ್ತೀರಾ, ಯಾರೋ ಒಬ್ಬ ಸಮಾಜ ಸೇವೆ ಎಲ್ಲ ಮಾಡಿ ನಾನು ಇಷ್ಟೆಲ್ಲ ಮಾಡಿದ್ದೀನಿ ಅಂದಾಗ ನಂಬ್ತೀರಾ. ಯಾರೋ ಒಬ್ಬ ಮಾಮೂಲಿ ವ್ಯಕ್ತಿ ಬಂದಾಗ ಯಾಕೆ ನಂಬಲ್ಲ ನೀವು? ನಂಬಬೇಡಿ ಅಂತ ನಾನು ಹೇಳ್ತಿರೋದು. ಅವನ್ನೂ ನಂಬೇಡಿ, ಯಾರನ್ನೂ ನಂಬೇಡಿ. ಇಲ್ಲಿ ನಿಮ್ಮನ್ನ ನೀವು ನಂಬಿ, ನೀವು ಇನ್ವಾಲ್ವ್ ಆಗ್ಬೇಕು. ನಾಳೆ ಒಂದು ತಪ್ಪು ಮಾಡ್ರೆ ನೀವು ಕೇಳೋ ತರ ಇರಬೇಕು. ಅದು ಪ್ರಜಾಕೀಯ. ಇದುವರೆಗೂ ನಾವು ವ್ಯಕ್ತಿ ಪಕ್ಷ ಅನ್ಕೊಂಡೇ ಬಂದ್ವಿ. ನಾಳೆ ಯಾಕೆ ವಿಚಾರಕ್ಕೆ ನಾವು ಬೆಲೆ ಕೊಡ್ತಿಲ್ಲ? ಫಸ್ಟ್ ಆಫ್ ಆಲ್ ನಿಮ್ದು ಮೇಯ್ನಾಗಿ ನೀವು ಗೆಲ್ಲೋದು ಎಲ್ಲಿ ಗೊತ್ತಾ? 1 ರೂಪಾಯಿ ಇಲ್ಲದೆ ಉಚಿತವಾಗಿ ಓಟ್ ಹಾಕಿ ಫಸ್ಟ್, ಅರ್ಥ ಆಯ್ತಾ? ಅವಾಗ ನೀವು ಕೇಳ್ತೀರ ಅವನ, ನಾನು ಏನಕ್ಕೂ ನಿನ್ಗೆ ಓಟ್ ಹಾಕಿಲ್ಲ, ನೀನು ಈ ಥರ ಕೆಲಸ ಮಾಡ್ತೀಯ ಅಂತ ಓಟ್ ಹಾಕಿರೋದು. 10 ಜನ ನಿಲ್ಸ್ಕೊಂಡು ಕೇಳೋ ಅಂಥದ್ದರ ಬರುತ್ತೆ, ಕರೆಕ್ಟಾ? ಫಸ್ಟ್ ಗೆಲುವು ಅಲ್ಲಿ ಜನಗಳಿಗಾಗಬೇಕಾದ್ದು. ಸೆಕೆಂಡು ಎಲ್ಲ ಸೇರಿ ಕೇಳೋ ಅಂಥದ್ದು. ನೀನು ಸರಿಯಾಗಿ ಕೆಲಸ ಮಾಡಿಲ್ಲ ಇಳಿ ಅನ್ನೋ ಒಂದು ಲೆವೆಲಿಗೆ ಬೆಳಿಬೇಕು ಜನ. ಅದು ನಿಜವಾದ ಪ್ರಜಾಪ್ರಭುತ್ವ.